ಇತ್ತೀಚೆಗೆ ದಿನಾಂಕ ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಜಯಪುರ ಜಿಲ್ಲೆಯ ಆಲಮಟ್ಟೆ ಭೇಟಿಯ ಸಂದರ್ಭದಲ್ಲಿ ಮತ್ತು ವಿಧಾನಸಭೆಯಲ್ಲಿಯೂ ಕೂಡ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ವಕೀಲರ ಕುರಿತು ಅವಹೇಳನಕರವಾಗಿ ಮಾತನಾಡಿದ್ದು, ಅವರ ಹಗುರವಾದ ಮಾತು ಇಡೀ ವಕೀಲರ ಅವಮಾನಕ್ಕೆ ಕಾರಣವಾಗಿದ್ದು, ಸಮುದಾಯಕ್ಕೆ ಅಗೌರವಯುತವಾದ ಮಾತುಗಳನ್ನು ಖಂಡಿಸಿ ನಮ್ಮ ಸಂಘವು ಕೋರ್ಟ್ ಕಲಾಪ, ಕಂದಾಯ ಇಲಾಖೆ ಮತ್ತು ಗ್ರಾಹಕರ ವೇದಿಕೆ ಈ ಎಲ್ಲ ನ್ಯಾಯಾಲಯಗಳ ಕಾರ್ಯಕಲಾಪಗಳಿಂದ ದೂರ ಉಳಿದು ಪ್ರತಿಭಟಿಸುತ್ತಿದ್ದೇವೆ. ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ವಕೀಲರ ಕುರಿತು ಅವಹೇಳನಕರವಾಗಿ ಆಡಿದ ಮಾತುಗಳನ್ನು ಹಿಂಪಡೆಯಬೇಕು ಮತ್ತು ವಕೀಲರ ಸಮುದಾಯಕ್ಕೆ ಸಾರ್ವಜನಿಕವಾಗಿ ಕ್ಷಮೆಯಾಚಿಸುವಂತೆ ಕ್ರಮ ಕೈಗೊಳ್ಳಬೇಕೆಂದು ಬಿಜಾಪುರ ಬಾರ್ ಅಸೋಸಿಯೇಷನ್ ವಕೀಲರ ಸಂಘದ ಅಧ್ಯಕ್ಷ ಡಿಜಿ ಬಿರಾದರ್ ಹೇಳಿದರು.
ಮೊನ್ನೆ ದಿನಾಂಕ ಆರು ಒಂಬತ್ತು ಎರಡ್ ಸಾವಿರ ಇಪ್ಪತ್ತೈದರಂದು ಸರ್ಕಾರದವರು ನಮ್ಮ ಕೃಷ್ಣೆಗೆ ಬಾಗಿನ ಅರ್ಪಿಸಲಿಕ್ಕೆ ಬಂದಂತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು ಮತ್ತು ಕಾನೂನು ಮಂತ್ರಿಗಳು ಒಂದು ಸಭೆಯಲ್ಲಿ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ನಮ್ಮ ವಕೀಲರ ಬಗ್ಗೆ ಹಗುರವಾಗಿ ಅವಹೇಳನಕರ ಮಾತನ್ನು ಆಡಿದ್ದಾರೆ. ಯಾಕಂದ್ರ ವಕೀಲ ಸಮುದಾಯಕ್ಕೆ ಅವಹೇಳನಕಾರಿ ಮಾತಾಡೋದು ಅಷ್ಟು ಸರಳವಲ್ಲ. ಶಾಸಕಾಂಗದವರು ಕಾನೂನನ್ನು ತಿಳ್ಕೊಂಡು ಅರಿತು ಮಾತಾಡಬೇಕು. ಅವರು ಒಬ್ಬರ ಮುಖ್ಯಮಂತ್ರಿಗಳು ವಕೀಲರಿದ್ದು ಇದನ್ನು ಮಾತಾಡಬಾರ್ದ ಉಪಮುಖ್ಯಮಂತ್ರಿಗೆ ಹೇಳ್ಬೇಕಾಗಿತ್ತು ಮತ್ತು ನಮ್ಮ ಮಂತ್ರಿಗಳು ಹೇಳ್ಬೇಕಾಗಿತ್ತು. ಅವರ ಮಾತನ್ನು ಇಬ್ಬ ಮುಖ್ಯಮಂತ್ರಿ ಇದ್ರು ಅವ್ರ ಮಾತನ್ನು ಕಿವಿಗೊಡದೆ ಇಲ್ಲಿ ತನಕ ಸುಮ್ಮ ಕೂತಿದ್ದಕ್ಕೆ ನಾವು ಇಡೀ ನಮ್ಮ ಬಾಗಲಕೋಟೆ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಬೆಳಗಾವಿ ಜಿಲ್ಲೆ ಎಲ್ಲ ವಕೀಲರು, ವಕೀಲರು ಇದೆ ಎಲ್ ಎ ಸಿ ವಕೀಲರು ಅಂತಲ್ಲ, ಎಲ್ಲ ವಕೀಲರು ಕೂಡಿ ವಕೀಲರ ಸಮುದಾಯಕ್ಕೆ ಮಾತಾಡಿದಾರಲ್ಲ, ಅದಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗಳೇ, ನೀವು ಜೈಲಿನಲ್ಲಿ ಬಿದ್ದು ಬಂದ್ರಿ, ನಿಮ್ಮನ್ನನ್ನು ಬಿಡಿಸೋರು ಯಾರು? ಅವ್ರು ವಕೀಲರೇ, ನ್ಯಾಯಾಧೀಶರೇ ತೀರ್ಪು ಕೊಟ್ಟಾರ. ನೀವು ಇವತ್ತ ನ್ಯಾಯಾಂಗ ಇಲಾಖೆಗೆ ಆಗ್ಲಿ ಸರ್ಕಾರಿ ವಕೀಲರು ಮತ್ತು ವಕೀಲರಿಗೆ ಎಷ್ಟು ಹಗುರವಾಗಿ ಮಾತಾಡ್ತೀನಿ ಅಂದ್ರ ನಿಮ್ದು ಅದು, ಯಾಕಂದ್ರ ಗುಂಡಾ ಆಕ್ಟ್ ಗುಂಡಾಗಿರಿ ಮಾಡ್ದಂಗ ಆಗತಿ ಮತ್ತು ಆ, ನಾನೇ ಸುಪ್ರೀಂ ಅಂತ ಮಾತಾಡ್ದಂಗ ಆಗತಿ. ಅದನ್ನ ಮಾತಾಡೋದಕ್ಕೆ ಅದು ಖಂಡಿಸಿ ನಾವು ಮುಂದಿನ ದಿನಮಾನದಲ್ಲಿ ನೀವು ವಕೀಲರ ಇಡೀ ರಾಜ್ಯ ಸಮುದಾಯಕ್ಕೆ ಕ್ಷಮೆ ಯಾಚಿಸ್ಲಿಕ್ಕಂದ್ರ ನಾವು ನಿಮ್ಮ ಮೇಲೆ ಮಾನಹಾನಿ ಕೇಸ ಹಾಕ್ತೀವಿ ಅಂತ ಹೇಳ್ತೀನಿ. ಡಿ ಜಿ ಬಿರಾದರ ಅಧ್ಯಕ್ಷರು, ವಕೀಲ ಸಂಘ ಬಿಜಾಪುರ.
ರಾಜೀನಾಮೆ ಕೊಡ್ಲೇಬೇಕು, ಕೊಡ್ಲೇಬೇಕು, ಬೇಕು. ಡಿ ಕೆ ಶಿವಕುಮಾರ್ ಅವರಿಗೆ, ಗುಂಡಾ ವರ್ತನೆ ತೋರಿದ ಡಿ ಕೆ ಶಿವಕುಮಾರ್ಗೆ.
ಡಾಕು ಮತ್ತು ಕಳ್ಳ, ಡಾಕು ಮತ್ತು ಕಳ್ಳ ಡಿ ಕೆ ಶಿವಕುಮಾರ್ಗೆ, ಸಿದ್ದರಾಮಯ್ಯ, ಸಿದ್ದರಾಮಯ್ಯಗೆ.
ವಕೀಲ ವಿರೋಧಿ ಸರ್ಕಾರಕ್ಕೆ, ವಕೀಲ ವಿರೋಧಿ ಸರ್ಕಾರಕ್ಕೆ.
ಮಾನ್ಯ
ಅತಿ ಹೆಚ್ಚು ಭೂಮಿಯನ್ನ ಕಳೆದುಕೊಂಡಿದ್ದು. ಈ ವಿಷಯ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಶಿವಕುಮಾರ್ ಅವರಿಗೆ ಗುರುತಿದೆ ಇದು. ಆದ್ರೆ ದುರ್ದೈವ ಏನಂತಂದ್ರೆ ಸರ್ಕಾರದ ಹತ್ರ ದುಡ್ಡಿದೆಯೋ ಇಲ್ಲೋ ಅದು ನಮ್ಮ ಲುಕ್ಔಟ್ ಅಲ್ಲದು. ಸುಮಾರು ಎರಡು ಸಾವಿರ ಕಟ್ಲೆಗಳು ಈಗಾಗಲೇ ರೈತರು ತಮ್ಮ ಪರಿಹಾರ ಬೇಕಂತ ಹೇಳ್ಕೆರೆ ಕೋರ್ಟ್ಗೆ ಹೋಗಿದ್ದಾರೆ. ನಿಮ್ಮ ಕಡೆಯಿಂದ ಪರಿಹಾರ ಕೊಡ್ಲಾರ್ದಕ್ಕ ಮತ್ತೆ ತುಂಟು ನೆವ ಹೇಳುವ ಸಲುವಾಗಿ ಒಂದಿಲ್ಲ ಒಂದು ಕಾರಣಗಳನ್ನ ಒತ್ಕೋತ ಮತ್ತೆ ವಿನಾಕಾರಣ ಆ ಇವತ್ತ ರೈತರಿಗೆ ಸತಾಯಿಸ್ಲಾಕತ್ತಿದ್ದೀರಿ ವಿನಾ ನೀವು ಸತಾಯಿಸುದು. ಯಾವತ್ತು ವಕೀಲರು ಕೂಡ ಏನ್ರಿ ವಕೀಲರು ಅನ್ನೋದು ಅವ್ರ ಕರ್ತವ್ಯ ಏನು ಅನ್ನೋದು ನಿಮ್ಗೆ ಸ್ವಲ್ಪ ಆದ್ರೂ ಗೊತ್ತಿದೇನಾ? ರೈತರಾಗ್ಲಿ ಅಥವಾ ಯಾರೇ ಜನರು ಬರ್ಲಿ, ಪಕ್ಷಗಾರರು ತಮ್ಮ ನ್ಯಾಯದಾನ ಬೇ ಬಿಡಿ ಬಂದಾಗ ನಾವು ನ್ಯಾಯದಾನ ಮಾಡಿಸ್ಕೊಡೋದು ನಮ್ಮ ಕರ್ತವ್ಯ ಅದು. ನಾವು ಕಟ್ಲೆಗಳನ್ನ ಬಡದಾಡ್ತಿದ್ದೀವಿ, ನಾವು ಯಾರು ನಾವು ನಿರ್ಣಯ ಕೊಡಕ್ಕಾಗತ್ತೆ? ಎಕರೆಗೆ ಅರವತ್ ಲಕ್ಷ ಎಂಬತ್ ಲಕ್ಷ ಏನ್ರಿ ಸಾಮಾನ್ಯ ಜ್ಞಾನ ಇರ್ಬೇಕು ನಿಮ್ಗೆ, ನೀವು ಸಚಿವರು. ಆದ್ರೆ ವಕೀಲರ ಕರ್ತವ್ಯ ಏನಿರ್ತದೆ, ನ್ಯಾಯಾಧೀಶರು ಮಾಡೋದು ಅದನ್ನೆಲ್ಲ ಅರವತ್ ಲಕ್ಷ ಎಪ್ಪತ್ ಲಕ್ಷ ಎಂಬತ್ ಲಕ್ಷ ಮತ್ತೊಂದು ಮುಗ್ದೊಂದು ಅದು ನಮ್ಮ ಕರ್ತವ್ಯ ಅಲ್ಲ. ನಾವು ಮಾಡ್ರಿ ಸಾಹೇಬ್ರ ಅಂದ ತಕ್ಷಣನೇ ಜಡ್ಜ್ಗಳು ಮಾಡಿ ಒಂದು ಆಗ್ಲಾರ್ದ ಭೂಮಿಗೆ ಅರವತ್ ಲಕ್ಷ ಎಂಬತ್ ಲಕ್ಷ ಕೊಡಕ್ ಆಗಲ್ಲ. ನ್ಯಾಯಾಧೀಶರಿಗೆ ತಮ್ಮದೇ ಆದ ಇತಿಮಿತಿಗಳಿರುತ್ತೆ, ಕಾನೂನು ಇರುತ್ತೆ. ಆ ಕಾನೂನು ಮತ್ತು ಕಾಗದ ಪತ್ರಗಳನ್ನ ನೋಡಿ ಅದನ್ನೆಲ್ಲ ಮಾಡಿರ್ತಾರೆ. ನೀವು ಅದು ಅದು ಬಿಟ್ಕೊಂಡು ಅದನ್ನ ಚಾಲೆಂಜ್ ಮಾಡೋದು ಬಿಟ್ಕೊಂಡು ಇವತ್ತೇನಿದ ವಕೀಲರು ತಪ್ಪು ದಾರಿಗೆ ಎಳಿತೀರಿ ಅಂತ ಹೇಳ್ತಿರಲ್ರಿ, ಇದು ಖಂಡನೀಯ ಇದು. ಯಾಕಂತಂದ್ರೆ ವಕೀಲರು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ವ್ಯಕ್ತಿಗಳು. ಆ ವಕೀಲರ ಬಗ್ಗೆ ನೀವು ಮಾತಾಡ್ಬೇಕಾದ್ರೆ ಸ್ವಲ್ಪ ಇತಿಮಿತಿ ಇಟ್ಕೊಂಡು ಮಾತಾಡ್ಬೇಕು, ಮುಂದ ಹಿಂದ ವಿಚಾರ ಮಾಡಿ ಮಾತಾಡ್ಬೇಕು. ಯಾಕಂತಂದ್ರೆ ವಕೀಲರ ಕರ್ತವ್ಯ ಇರುವುದೇ ನ್ಯಾಯಾಲಯಗಳಲ್ಲಿ ಬಡಿದಾಡಿ ಪರಿಹಾರ ಕೊಡಿಸ್ಕೊಳ್ಳೋಕ್ಕೋಸ್ಕರ. ತಪ್ಪು ಮಾಹಿತಿ ನಾವ್ ಹೇಳಿದ್ರು ಕೂಡ ನ್ಯಾಯಾಲಯದವರು ಒಪ್ಪಂಗಿಲ್ಲ. ಅದಕ್ಕ ನಮ್ಮ ಧರ್ಮ ಏನಿದೆ, ವೃತ್ತಿ ಧರ್ಮ, ನ್ಯಾಯ ಕೊಡುವುದೇ ವಿನಾ ನಾವು ಯಾವ್ರಿಗೆ ಜನರಿಗೆ ತಪ್ಪು ಮಾಹಿತಿ ಹೇಳುವಂತ ಪ್ರಶ್ನೆ ಬರಂಗಿಲ್ಲ. ದಯಮಾಡಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನ್ಯಾಯವಾದಿಗಳಿಗೆ ನೀವೇನು ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಅಂತ ಹೇಳ್ತಿರಲ್ಲ, ಆ ಶಬ್ದವನ್ನ ತಕ್ಷಣ ಹಿಂದಕ್ಕೆ ತಕ್ಕೊಡ್ಬೇಕು, ವಕೀಲರ ಸಮುದಾಯಕ್ಕೆ ಕ್ಷಮ ಕೇಳಬೇಕು. ಆ ಮುಖಾಂತರ ನನ್ನ ಈ ಎರಡು ಮಾತುಗಳನ್ನ ಹೇಳ್ತಾ ಇದ್ದೇನೆ.
ಜಲಾಶಯಕ್ಕೆ, ಆಲಮಟ್ಟಿ ಜಲಾಶಯಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಗಣತಬದ್ಧ ಸರ್ಕಾರದ ಕ್ಯಾಬಿನೆಟ್ ಸಚಿವರು ಆದಂಥ ಉನ್ನತ ಸ್ಥಾನದಲ್ಲಿ ಇದ್ದುಕೊಂಡು ಕೀಳುಮಟ್ಟದ ಭಾಷೆಯನ್ನು ಬಳಸಿ ಅವಮಾನ ಮಾಡಿದ್ದಾರೆ ನ್ಯಾಯವಾದಿಗಳಿಗೆ. ಯಾವಾಗ ಆರನೇ ತಾರೀಕಿಗೆ, ಇದೇ ತಿಂಗಳು ಆರನೇ ತಾರೀಕಿಗೆ ಏನು ನಮ್ಮ ಆಲಮಟ್ಟಿ ಜಲಾಶಯಕ್ಕೆ ಭೇಟಿ ಕೊಟ್ಟಾಗ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ರೂ ಕೂಡ ಡಿ ಕೆ ಶಿವಕುಮಾರ್ ಅವರು ನ್ಯಾಯವಾದಿಗಳು ಏನೋ ರೈತರಿಗೆ ತಪ್ಪು ದಾರಿಗೆ ಎಳಿತಾ ಇದ್ದಾರೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಇಂಥ ಒಂದು ತಪ್ಪನ್ನ, ಇದು ತಪ್ಪು ಅನ್ನೋಕ್ಕಿಂತ ಇದು ಅಪರಾಧ ಅಂತ ಹೇಳ್ತೀವಿ ನಾವು. ಇಂಥ ಒಂದು ಅಪರಾಧನ ನಾವು ನ್ಯಾಯವಾದಿಗಳು ಸಹಿಸೋದಿಲ್ಲ. ನ್ಯಾಯವಾದಿಗಳಿಗೆ ತುಂಬಾ ಅವಮಾನ ಆಗಿದೆ. ಇದು ದೇಶದ ಸಂವಿಧಾನಕ್ಕೂ ಕೂಡ ವಿರೋಧಿ. ಈಗ ಅಲ್ರಿ ಡಿ ಕೆ ಶಿವಕುಮಾರ್ ಅವರೇ, ನೀವು ಅಂತ ಸ್ಥಾನದಲ್ಲಿ ಕುಂತಿದ್ದೀರಿ, ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ಕುಂತ್ಕೊಂಡಂತ ಹೇಳಿಕೆಗಳನ್ನು ಕೊಡ್ತಿದ್ರಿ ನೀವು ಅಲ್ರಿ. ಅಲ್ಲ, ಅಂತ ಅಂತಲ್ಲಿ ಅಂತ ಸ್ಥಾನದಲ್ಲಿ ಕುಂತ್ಕೊಂಡು ಅಂತ ಸ್ಥಾನದಲ್ಲಿ ಕುಂತ್ಕೊಂಡು ನೀವು ತಿಹಾರ್ ಜೈಲ್ದಲ್ಲಿ ಬಿದ್ದಾಗ ನೀವು ತಿಹಾರ್ ಜೈಲ್ದಲ್ಲಿ ಬಿದ್ದಾಗ ಯಾರು ನಿಮ್ಮನ್ನು ಹೊರಗಡೆ ತಗೊಂಡು ಬಂದಿತ್ತು? ಯಾರು ನಿಮ್ಮನ್ನು ಹೊರಗಡೆ ತಗೊಂಡ್ ಬಂದಿತ್ತು? ನ್ಯಾಯವಾದಿ ಅಲ್ರಿ. ನೀವು ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಕುಂತಿದ್ದೀರಲ್ಲ, ಆ ವ್ಯವಸ್ಥೆಯನ್ನ ರೂಪಿಸಿಕೊಟ್ಟಂತ ಒಬ್ಬ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಮರ್ತರೇನ್ರಿ ನೀವು? ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ಇಂಥ ಎಲ್ಲಾ ಕೆಲಸ ಮಾಡಿದಂತ ನ್ಯಾಯವಾದಿಗಳಿಗೆ, ದೇಶದ ರಕ್ಷಕರಾಗಿರೋ ನಮಗೆ, ಕಾ ಸಾಮಾನ್ಯ ಮನುಷ್ಯನಿಗೆ ನ್ಯಾಯ ಕೊಡುವಂತ ನಮ್ಮಂತ ನ್ಯಾಯವಾದಿಗಳಿಗೆ ನಮಗೆ ಅವಮಾನ ಆಗೋ ರೀತಿಯಲ್ಲಿ ಮಾತಾಡಿದಿರಿ ನೀವು. ಸ್ವಂತ ನಿಮ್ಮ ಮಕ್ಕಳು ಕೂಡ ನ್ಯಾಯವನ್ನ ಓದ್ತಾ ಇದ್ದಾರೆ. ಮುಂದಿನ ಭವಿಷ್ಯ ಅವ್ರದ್ದು ಕೂಡ ಯೋಚನೆ ಮಾಡದೆ ನಿಮ್ಮ ನಾಲಿಗೆಯನ್ನ ಹರಿಬಿಟ್ಟಿದಿರಿ. ಇದಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ನೋಡ್ರಿ, ಈ ಮುಷ್ಕರವನ್ನ ನಾವು ಇವತ್ತೇ ಹಿಂತಕೊಳ್ಳಲ್ಲ. ಇದು ಎಲ್ಲಿಯವರೆಗೆ ನಾವು ಮುಂದುವರಿಸ್ತೀವಿ ಅಂದ್ರೆ, ನೀವು ಬಹಿರಂಗವಾಗಿ ಪತ್ರಿಕಾ ಸಭೆಯನ್ನ ಕರೆದು ಈ ಅವಮಾನ ಮಾಡಿದ ನ್ಯಾಯವಾದಿಗಳ ಕುರಿತು ನೀವು ಮತ್ತೆ ನಮ್ಮನ್ನ ಗೌರವಿಸುವ ಹಾಗೆ ನೀವು ಹೇಳಿಕೆಯನ್ನ ಕೊಡಬೇಕು, ಕ್ಷಮೆಯನ್ನ ಕೇಳಬೇಕು. ಬಹಿರಂಗ ಕ್ಷಮೆಯನ್ನ ಕೇಳಿ ಕೇಳಿದ ನಂತರ ನಾವು ಹಿಂತಕೋತೇವೆ. ಇಲ್ಲ ಅಂದ್ರೆ ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಮತ್ತು ಕಂಟೆಂಪ್ಟ್ ಆಫ್ ಕೋರ್ಟ್ ಅನ್ನೋ ಕೇಸನ್ನು ಹಾಕ್ತೀವಿ. ಯಾವುದೇ ನ್ಯಾಯವಾದಿಗೂ ನಿಮ್ಮ ಪರ ವಕಾಲತ್ತು ವಹಿಸಬಾರದು ಅಂತ ನಾವು ಬಾರ್ ಕಮಿಟಿ ಅಂತ ತೀರ್ಮಾನ ತಗೊಳ್ತಾ ಇದೀವಿ. ಹಾಗಂತ ಜಿಲ್ಲಾ ವಕೀಲರ ಸಂಘದಿಂದ ನಾನು ಅಧ್ಯಕ್ಷರ ಪರವಾಗಿ ಮಾತನಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.